Hi friends, welcome back to Vprathu story point. ಸ್ನೇಹಿತರೆ, ನಾವಿವಾಗ ನೋಡ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 35ನೇ ಭಾಗವನ್ನು. ಕಣ್ಣ ಮುಂದೆ ಉರಿಯುತ್ತಿದ್ದ ಬೆಂಕಿಯ ಜ್ವಾಲೆಯನ್ನೇ ನೋಡುತ್ತಿದ್ದವನ ಕೈಯಲ್ಲಿ ವಿದೇಶಿ ಸ್ಕಾಚ್ ತುಂಬಿದ ಗ್ಲಾಸ್ ಇತ್ತು. ಹತ್ತಿರದಲ್ಲೇ ಇಂಗ್ಲಿಷ್ ಮ್ಯೂಸಿಕ್ ಮೆಲ್ಲಗೆ ತನ್ನ ರಾಗಾಲಾಪನ ನಡೆಸುತ್ತಿತ್ತು. ನಾವಿಲ್ಲಿ ಎಂಜಾಯ್ ಮಾಡೋಕ್ಕೆ ಬಂದಿದ್ದ ಅಥವಾ ಹೀಗೆ ಕುಳಿತು ಎಷ್ಟು ಕಿಡಿ ಮೇಲೆ ಹೋಯಿತು ಅಂತ ನೋಡೋಕೆ ಬಂದಿದ್ದ? ಫೈರ್ ಕ್ಯಾಂಪ್ ಹಾಕಿದ್ದು ಲೈಟಾಗಿ ಡ್ಯಾನ್ಸ್ ಮಾಡೋಕ್ಕೆ ಅಂದ್ಕೊಂಡಿದ್ದೆ ನಾನು. ಬಿಯರ್ ಬಾಟಲ್ ಹಿಡಿದು ಬಂದ ವಿವೇಕ್ ಮೂತಿಯೂದಿಸಿದನು. ನಿಟ್ಟುಸಿರು ಹೊರಹಾಕಿ ಸರಿಯಾಗಿ ಕುಳಿತವನು ಒಂದು ಸಿಪ್ ಕುಡಿದು, ಹಾಂ, ನೀನು ಎಷ್ಟೇ ಅಪ್ಗ್ರೇಡ್ ಆದರೂ ಬ್ರ್ಯಾಂಡ್ ಚೇಂಜ್ ಮಾಡಲ್ಲ ಅಲ್ವಾ? ತುಟಿಯಂಚಲ್ಲಿ ನಕ್ಕನು ಗೌತಮ್. ಅಫ್ಕೋರ್ಸ್, ಯಾಕೆ ಚೇಂಜ್ ಮಾಡಬೇಕು? ನನಗಿಷ್ಟ ಬಂದಾಗ ಬದುಕೋನ್ ನಾನು, ಶೋ ಆಫ್ ಮಾಡೋಕ್ಕಂತ ಭೂಮಿ ಮೇಲೆ ಬಂದಿಲ್ಲಪ್ಪ, ಭುಜ ಹಾರಿಸಿದನು ವಿವೇಕ್. ಅಚ್ಚಾ, ತುಟಿ ಸೊಟ್ಟ ಮಾಡಿ ಅವನತ್ತಲೇ ನೋಡಿದನು. ಫುಲ್ ಬಾಟಲ್ ಬಾಯಿಗಿಟ್ಟು ತಲೆ ಎತ್ತಿದವನು ಅರ್ಧ ಮುಗಿಸಿಯೇ ಕೆಳಗಿಳಿಸಿದ್ದು. ಬಿಟ್ಟ ಕಣ್ಣುಗಳನ್ನು ಅಗಲಿಸಿ ಅವನತ್ತಲೇ ನೋಡುತ್ತಿದ್ದನು ಗೌತಮ್. ಬಾಟಲ್ ಕೆಳಗಿಳಿಸಿ ಬಾಯಿ ಚಪ್ಪರಿಸಿದವನು ಆಹಾ ಸ್ವರ್ಗ ನಶೆಯಲ್ಲಿ ತೇಲಿದನು. ಶೋ ಆಫ್ ಮಾಡೋಕೆ ಬಂದಿಲ್ಲ ಅಂತ ಟಿಕೆಟ್ ತಗೊಳ್ಳೋ ಪ್ರೋಗ್ರಾಮ್ ಏನಾದರೂ ಇದೆಯಾ? ಹಾಗೆ ಕುಡಿತಾರಾ? ರೇಗಿದನು ಗೌತಮ್. ಲೋಕಲಮ್ಮ ನಾನು, ಇದರಲ್ಲಿರೋ ಕಿಕ್ಕು ನಿನ್ನ ಬ್ರ್ಯಾಂಡೆಡ್ ಫಾರಿನ್ ಸ್ಕಾಚಲ್ಲಿ ಸಿಗಲ್ಲ ಮಗ, ಕೈಯಲ್ಲಿದ್ದ ಬಾಟಲ್ಗೆ ಮುತ್ತಿಡುತ್ತಾ ಹೇಳಿದನು. Vivek, I want to tell you something, ವಿವೇಕ್ನತ್ತ ನೋಡುತ್ತಾ ಹೇಳಿದನು. Tell me dude, my nose is always with you, ತಲೆಯಾಡಿಸುತ್ತಾ ತೊದಲಿದನು ವಿವೇಕ್. ನಕ್ಕ ಗೌತಮ್, what you told ಎಂದನು. ಹೋ ಶಾರಿಮ, ಗ್ಲಾಮರ್ ಮಿಸ್ಟೇಕ್, ಇಯರ್ಸ್ ಎಂದು ಮತ್ತೊಮ್ಮೆ ಬಾಟಲ್ ತುಟಿಯತ್ತ ತಂದನು. ಗೌತಮ್ಗೆ ಪ್ರಣತಿ ತಮ್ಮೊಟ್ಟಿಗೆ ಬರಲಾರಳು ಎಂಬುದು ಅದೇಗೋ ತಿಳಿದು ಹೋಗಿತ್ತು. ಆದರೂ ತಂದೆಯಿಂದ ಕೇಳಿಸುವ ಪ್ರಯತ್ನ ನಡೆಸಿದನು. ಪ್ರೀತಿ ಅವನ ವೈಯಕ್ತಿಕವಾದರೂ ಅವಳಿಷ್ಟದಂತೆ ಇರಲು ಬಿಟ್ಟರೆ ಅವಳಿಗೆ ಅಪಾಯ ಜಾಸ್ತಿ ಇತ್ತು. ಇದನ್ನೆಲ್ಲ ಆಲೋಚಿಸಿಯೇ ತಂದೆಯನ್ನು ಕೇಳಲು ಹೇಳಿದ್ದ. ಆದರೆ ಮಧ್ಯಾಹ್ನ ತಂದೆಯಿಂದ ಫೋನ್ ಬಂದಾಗ ಪ್ರಣತಿಯ ದೃಢ ನಿರ್ಧಾರ ಅವನಿಗೆ ಅರ್ಥವಾಗಿ ಹೋಗಿತ್ತು. ಅವಳು ಇನ್ನೂ ಏನೂ ಹೇಳಿಲ್ಲದಿದ್ದರೂ ಬಾರಳು ಎಂದು ಬುದ್ಧಿ ಎಷ್ಟೇ ಹೇಳುತ್ತಿದ್ದರೂ ಹೃದಯದ ಮೂಲೆಯಲ್ಲಿ ಕೊನೆಯದೆಂಬಂತೆ ಆಸೆಯ ದೀಪ ಉರಿಯುತ್ತಿತ್ತು. ಆ ಆಸೆಯನ್ನು ಹತ್ತಿಕ್ಕಲಾರದೆ ಸೋತು ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳಲು ಗೆಳೆಯನೊಟ್ಟಿಗೆ ರೆಸಾರ್ಟ್ಗೆ ಬಂದಿದ್ದನು.
ವಿವೇಕ್ ಆಗಲೇ 3 ಬಾಟಲ್ ಖಾಲಿ ಮಾಡಿದ್ದನು. ಯೋಚಿಸಿ ಈಗ ತಾನು ಹೇಳಬೇಕಾಗಿರುವ ವಿಷಯವನ್ನು ಈಗ ಹೇಳುವುದು ಅಷ್ಟು ಸರಿಯಲ್ಲ ಎಂದುಕೊಂಡು, ಲೇಖನ ಹೇಗಿದ್ದಾಳಂತೆ ಕೇಳಿದನು. ಅವಳಿಗೇನು, ಚೆನ್ನಾಗೇ ಇರ್ತಾಳೆ. ಇಲ್ಲಿ ಒಂಟಿ ಪಕ್ಷಿಯಾಗಿ ಕಾಯೋನು ನಾನು ಮಾತ್ರ ತಾನೆ. ಮೂಗನ್ನು ಸೊರಕೆಂದನು. ನಿನಗನ್ಸುತ್ತಾ ಅವಳು ನಿನ್ನ ಇಷ್ಟಪಡ್ತಾಳೆ ಅಂತ? ಪ್ರಶ್ನೆ ಹಾಕಿದನು ಗೌತಮ್. ಅನ್ಸಲ್ಲ, ಆದರೂ ನಾನೇ ಅಂದ್ಕೊಳ್ತೀನಿ, ಯಾಕಂದರೆ ನಾನು ಅವಳನ್ನು ಇಷ್ಟಪಡ್ತಾ ಇದ್ದೀನಲ್ಲ. ಕುರ್ಚಿಯನ್ನು ಬಿಟ್ಟು ನೆಲದ ಮೇಲೆ ಪದ್ಮಾಸನ ಹಾಕಿ ಕೂತನು. ನೀನಿಷ್ಟಪಟ್ರೆ ಅವಳು ಇಷ್ಟಪಡಬೇಕಾ? ಎತ್ತಲು ನೋಡುತ್ತಾ ಕೇಳಿದನು ಗೌತಮ್. ಪಡೋದು ಬಿಡೋದು ಅವಳಿಗೆ ಸೇರಿದ್ದು. ನನ್ನ ಪ್ರೀತಿ ಸ್ವಚ್ಛಂದವಾದ ಗಾಳಿ ಹಾಗೆ, ಅದಕ್ಕೆ ಯಾವುದೇ ಅಡೆತಡೆಗಳಿಲ್ಲ. ಗೌತಮ್ನ ತಲೆ ನೋಡುತ್ತಾ ಹೇಳಿದನು. ಅನ್ನ, ಸಾಂಬಾರ್, ಹಪ್ಪಳ, ಕೀರು, ಪಲ್ಯ ಇಷ್ಟನ್ನು ತಯಾರು ಮಾಡಿ ಟೇಬಲ್ ಮೇಲೆ ತಂದಿಟ್ಟವಳು ಮನೆಯ ಲೈಟ್ಗಳನ್ನು ಹಾರಿಸಿ ಮೊದಲೇ ಸಿದ್ಧ ಮಾಡಿ ಇಟ್ಟಿದ್ದ ಕ್ಯಾಂಡಲ್ಗಳನ್ನು ಬೆಳಗಿಸಿದಳು. ಸ್ವಲ್ಪ ಅಲಂಕಾರವೂ ಸೇರಿದ್ದರಿಂದ ಅದೊಂದು ರೊಮ್ಯಾಂಟಿಕ್ ಪ್ಲೇಸ್ ಫೀಲ್ ಕೊಡುತ್ತಿತ್ತು. I love my self ಎಂದು ನಕ್ಕವಳು ಪರಿಮಳ ಭರಿತ ಲ್ಯಾವೆಂಡರ್ ಡ್ರಾಪನ್ನು ನೀರಿಗೆ ಸೇರಿಸಿ ಪುಟ್ಟ ಕ್ಯಾಂಡಲಿಂದ ಅದನ್ನು ಬಿಸಿಯಾಗುವಂತೆ ಇದ್ದ ಬುದ್ಧನ ಒಂದು ಪ್ರತಿಮೆಯಲ್ಲಿ ಇಟ್ಟಳು. ಆಹ್ಲಾದಕರವಾದ ಪರಿಮಳ ಮನೆಯನ್ನೆಲ್ಲ ಹರಡಿಕೊಂಡಿತ್ತು. ತಂದಿದ್ದ ಗುಲಾಬಿ ಹೂವಿನ ಬೊಕ್ಕೆ ಆ ಸುಂದರ ರಾತ್ರಿಯಲ್ಲಿ ಅವಳಿಗೆ ಕಾಂಪಿಟೇಷನ್ ಕೊಡುವಂತೆ ಟೇಬಲ್ ಮೇಲೆ ಕುಳಿತಿತ್ತು. ಕುಳಿತವಳು ಫೋನಿನಿಂದ ಅವಳಿಗೆ ಇಷ್ಟವಾದ ಹೂಮಳೆ ಹೂಮಳೆ ಹೂಗಳ ಸುರಿಮಳೆ ಹಾಡನ್ನು ಹಾಕಿ ಇಟ್ಟಳು. ಆ ಸುಂದರ ವಾತಾವರಣಕ್ಕೆ ರಾಜ್ಕುಮಾರ್ ಅವರ ಧ್ವನಿಕಂಠದ ಆ ಸುಂದರ ಸಾಲುಗಳು ಮೆರಗು ನೀಡುವಂತಿದ್ದವು. ಒಂದೊಂದೇ ತುತ್ತನ್ನು ಸವಿಯುತ್ತಾ ತಿಂದಳು. ಆ ಸಮಯದಲ್ಲಿ ನೆನಪಾದ ಅದೆಷ್ಟೋ ಮುಖಗಳನ್ನು ಬಲವಂತವಾಗಿ ಪಕ್ಕಕ್ಕೆ ಸರಿಸಿದ್ದಳು.
ಸರಿಯದೆ ಉಳಿದವನ ಮೇಲೆ.
ಕೋಪ ತೋರಲಾಗದೆ ಲವ್ my self ಜಪ ನಡೆಸಿದ್ದಳು ಮನದೊಳಗೆ. ವಿವೇಕ್ ಎದುರು ಕುಳಿತು ನಕ್ಕಂತೆ ಭಾಸವಾಗಿತ್ತು ಅವಳಿಗೆ. ಇಡಿಯಟ್ ಮನದಲ್ಲೇ ಅಂದುಕೊಂಡವಳು ಮತ್ತೊಮ್ಮೆ ತಾನು ಮಾಡಿದ್ದ ಅಡಿಗೆಯನ್ನು ಆಸ್ವಾದಿಸಿದಳು. ಊಟದ ಮುಂದೆ ಕುಳಿತವಳು ಅನ್ನದಲ್ಲಿ ಕೈಯಾಡಿಸುತ್ತಿದ್ದಳಷ್ಟೆ. ಪ್ರಣತಿ, ಊಟದ ಮುಂದೆ ಕೂತು ಹೀಗೆಲ್ಲ ಮಾಡಬಾರ್ದು, ತಲೆ ಬಗ್ಸಿ ತಿನ್ನು. ಶಾರದಮ್ಮ ಅವಳನ್ನೇ ನೋಡಿ ಮೆಲುವಾಗಿ ಗದರಿದರು. ಅವರತ್ತ ತಿರುಗಿದವಳು, ನನಗೆ ಹಸಿವಿಲ್ಲ ಅನ್ನಿಸ್ತಾ ಇದೆ ಶಾರದಕ್ಕ, ನೀವೇ ತಿಂದ್ಕೊಂಡ್ಬಿಡಿ. ತಟ್ಟೆಯನ್ನು ಮುಂದಕ್ಕೆ ತಳ್ಳಿ ಎದ್ದೇ ಬಿಟ್ಟಳು. ಅಯ್ಯೋ, ಇದೇನಾಯಿತು ಪ್ರಣತಿ? ಶಾರದಮ್ಮ ಅವರಳತ್ತಲ್ಲೇ ನೋಡಿ ಕೂಗಿದರು. ಅಲ್ಲೇ ಕುಳಿತಿದ್ದ ರೇಖಾ ರಾಘವ್ ದೀರ್ಘ ಉಸಿರು ಹೊರಚೆಲ್ಲಿದರು.
ರೇಖಾ ಹೇಗೋ ತಟ್ಟೆಯಲ್ಲಿ ಇದ್ದುದನ್ನು ಖಾಲಿ ಮಾಡಿದರೆ ಪ್ರಣತಿ ಹೋದದ್ದನ್ನು ನೋಡಿದ ರಾಘವ್ ಅವರಿಗೆ ಒಂದು ತುತ್ತನ್ನು ಸಹ ಬಾಯಿಗಿಡಲಾಗಲಿಲ್ಲ. ಅಡಿಗೆ ಮಾಡಿದ್ಯಾರು? ಹೆಂಡತಿಯತ್ತ ನೋಡುತ್ತಾ ಕೇಳಿದರು. ನಾನೇ ರೀ, ಏನಾಯಿತು? ಆತಂಕದಿಂದ ಕೇಳಿದರು ರೇಖಾ. ಅನ್ನ ಸಾಂಬಾರ್ ಎರಡರಲ್ಲೂ ಉಪ್ಪು ಜಾಸ್ತಿ ಆಗಿದೆ ಎಂದು ಹೇಳಿ ಎದ್ದೇ ಬಿಟ್ಟರು. ಅಲ್ಲ ರೀ, ನಾನು ಏನನ್ನೋ ಹೇಳಲು ಬಂದವರನ್ನು ತಡೆದವರು, ಉಪ್ಪು ಹಾಕೋ ಅನ್ನ ನಾನು ತಿನ್ನಲ್ಲ ಅಂತ ಗೊತ್ತಿಲ್ವಾ ನಿನಗೆ, ಮರ್ತದ ಹೇಗೆ? ಗಡಸಾಗಿ ಹೇಳಿ ತಮ್ಮ ರೂಮಿನತ್ತ ಹೊರಟು ಹೋದರು. ಕೋಪಕ್ಕೋ ಅಸಹಾಯಕತೆಗೋ ನೋವಿಗೋ ಅವರ ಮೈ ಸಣ್ಣಗೆ ಕಂಪಿಸುತ್ತಿತ್ತು. ಅಲ್ಲಮ್ಮ, ನೀವು ಅಡುಗೆ ಮಾಡೋಗ ನಾನು ಅಲ್ಲೇ ಇದ್ನಲ್ಲ, ನೀವು ಉಪ್ಪು ಹಾಕಿದ್ ನಾನು ನೋಡಲೇ ಇಲ್ಲ. ನಾವು ಅದೇ ಅನ್ನ ತಾನೇ ತಿಂತಾ ಇರೋದು, ಉಪ್ಪೇನು ಇಲ್ವಲ್ಲ? ಅರ್ಥವಾಗದವರಂತೆ ಶಾರದಮ್ಮ ಕೇಳಿದರು. ದೀರ್ಘ ಉಸಿರನ್ನು ಹೊರಹಾಕಿದ ರೇಖಾ, ಏನು ಸರಿ ಇದ್ರೆ ಏನು ಬಂತು ಶಾರದಕ್ಕ, ತಿನ್ನೋಕೂ ಹಣೆಯಲ್ಲಿ ಬರ್ದಿರ್ಬೇಕಲ್ವಾ ಎಂದು ನೋವಿನ ನಗು ನಕ್ಕವರು, ಇರಿ ನಿಮ್ಗೆ ಸಾಂಬಾರು ಹಾಕ್ತೀನಿ ಎಂದು ಸಾಂಬಾರಿನ ಬಟ್ಟಲಿಗೆ ಕೈ ಹಾಕಿದರು. ಬೇಡ ಕಣಮ್ಮ, ಪ್ರಣತಿ ನೋಡಿದ್ರೆ ಒಂದಗ್ಲು ಸಹ ಎತ್ತು ಬಾಯಿಗಿಡಲಿಲ್ಲ, ಅಯ್ಯೋರು ನೋಡಿದ್ರೆ ಹೀಗೆದ್ದೋದ್ರು. ಅಲ್ಲ, ಮನ್ಸಿನ ನೋವಿಗೆ ಹೊಟ್ಟೆಗೆ ಶಿಕ್ಷೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ, ನನಗೇನೊಂದು ಅರ್ಥ ಆಗ್ತಾ ಇಲ್ಲ ಎಂದು ಹೇಳಿ ಕೈ ತೊಳೆಯಲು ಎದ್ದು ಹೋದರು. ಸುಂದರವಾದ ಹುಣ್ಣಿಮೆಯ ಬೆಳಕು ಮನೆಯ ಅಂಗಳದಲ್ಲಿ ಬೆಳಕಿನ ರಾಶಿಯನ್ನೇ ಹರಡಿತ್ತು. ತಣ್ಣನೆಯ ಗಾಳಿ ಮೆಲುವಾಗಿ ಬೀಸುತ್ತಿತ್ತು. ಕೈಕಟ್ಟಿ ಚಲಿಸುತ್ತಿದ್ದ ಮೋಡಗಳ ಜೊತೆಗೆ ಆಟವಾಡುತ್ತಿದ್ದ ಚಂದ್ರನನ್ನೇ ನೋಡುತ್ತಾ ನಿಂತಳು ಪ್ರಣತಿ. ಯಾಕೆ ಬಂದೆ ನನ್ನ ಲೈಫಿಗೆ ನೀನು? ಬಂದೆ ಸರಿ, ನನ್ನ ಮನಸ್ಸಿಗೆ ವಿರುದ್ಧವಾಗಿ ಯಾಕೆ ನಡ್ಕೊಂಡೆ? ಅತ್ತೆ ಮಾವನನ್ನು ಅಷ್ಟು ಸುಲಭವಾಗಿ ಕ್ಷಮಿಸಿದ ನನಗೆ ನಿನ್ನನ್ನು ಕ್ಷಮಿಸೋಕ್ಕಾಗ್ತಾ ಇಲ್ಲ ಯಾಕೆ ನನಗೆ? ನಿನ್ನ ಕಾರಣವಾಗಿ ಅವರೊಟ್ಟಿಗೆ ಇರಬೇಕು ಅನ್ನೋ ನನ್ನ ತಂದೆ ಆಸೆ, ನನ್ನ ಬೈಕೆನ ಕಷ್ಟಪಟ್ಟು ತಡೆದಿಡಬೇಕಾಗಿದೆ ಈಗ. ಇದೆಲ್ಲ ಎಷ್ಟು ಕಷ್ಟ ಗೊತ್ತಾ ನಿನಗೆ? ಸಂಬಂಧಗಳ ಮೌಲ್ಯ ಕುಸಿಯುತ್ತಿರೋ ಈ ಸಮಯದಲ್ಲಿ ತಮ್ಮಿಡೀ ಜೀವಮಾನದ ಪ್ರೀತಿಯನ್ನು ಬೊಗಸೆಯಲ್ಲಿ ತುಂಬಿಕೊಡೋಕೆ ಕಾತರವಾಗಿ ಕಾಯ್ತಿರೋ ಅವರಿಗೆ ನಾನು ಹೇಗೆ ಹೇಗೆ ನನಗೆ ನಿಮ್ಮ ಪ್ರೀತಿ ಬೇಕಿಲ್ಲ ಅಂತ ಹೇಳಿ? ಆ ದಿನ ನಿನಗೆ ಗೊತ್ತಾಗಲಿಲ್ವಾ? ನನಗೂ ಒಂದು ಮನಸ್ಸಿದೆ, ಆ ಮನಸ್ಸಿಗೂ ಅದರದ್ದೇ ಆದ ಆಸೆಗಳಿರುತ್ತೆ ಅಂತ. ಏನು ಮಾಡಲಿ ನಾನೀಗ? ಕಣ್ಣಲ್ಲಿ ಹರಿಯುತ್ತಿರುವ ಹನಿಗಳಿಗೆ ಕೆನ್ನೆ ಸಾವಕಾಶವಾಗಿ ದಾರಿ ಮಾಡಿಕೊಡುತ್ತಿತ್ತು.
ವಿವೇಕ್ ಏನೇನನ್ನೋ ತೊದಲುತ್ತಾ ಅಲ್ಲಿಯೇ ಹುಲ್ಲು ಹಾಸಿನ ಮೇಲೆ ಉರುಳಿಕೊಂಡಿದ್ದನು. ಕೈಯಲ್ಲಿದ್ದ ಗ್ಲಾಸನ್ನು ಖಾಲಿ ಮಾಡಿ ಎದ್ದು ನಿಂತ ಗೌತಮ್ ಸುತ್ತಲಿನ ಮನಮೋಹಕ ಕತ್ತಲ ಸಾಮ್ರಾಜ್ಯವನ್ನು ಕಣ್ಣು ತುಂಬಿಕೊಂಡನು. ಮಳೆ ಬಂದು ಹೋಗಿದ್ದ ಕಾರಣ ಆಗೊಮ್ಮೆ ಈಗೊಮ್ಮೆ ಮೋಡಗಳ ಮರೆಗೆ ಹೋಗಿ ಅವಿತುಕೊಳ್ಳುತ್ತಿದ್ದನು ಚಂದ್ರಮ. ಸುತ್ತಲಿದ್ದ ಮರಗಳಿಗೆ ಹಾಕಿದ್ದ ಬಣ್ಣ ಬಣ್ಣದ ಸಣ್ಣ ಮಿಣುಕು ದೀಪಗಳು ನಿಶ್ಶಬ್ದವಾಗಿ ಅವುಗಳ ಕೆಲಸ ಮಾಡುತ್ತಿದ್ದವು. ಹತ್ತಿರವೇ ಜಲಪಾತವೊಂದು ಇದ್ದ ಕಾರಣ ರಾತ್ರಿಯಲ್ಲಿ ಆಹಾರಕ್ಕಾಗಿ ಅಲೆಯುವ ಪ್ರಾಣಿಗಳು ತಮ್ಮ ಗೋಳನ್ನು ತೋಡಿಕೊಳ್ಳುತ್ತಿದ್ದವು. ಕಪ್ಪೆಗಳು, ಮಿಡತೆಗಳು ಅವುಗಳಿಗೆ ಸಾಂತ್ವನ ನೀಡುವಂತೆ ಕಾಣುತ್ತಿತ್ತು. ಆ ವಿಧಿ ನನ್ನ ಲೈಫಲ್ಲಿ ಕಣ್ಣ ಮುಚ್ಚಾಲೆ ಆಡ್ತಾ ಇರಬೇಕಾದ್ರೇ ನೀನು ನನ್ನ ನೋಡಿ ನಗ್ತಾ ಆ ಮೋಡಗಳ ಜೊತೆ ಕಣ್ಣ ಮುಚ್ಚಾಲೆ ಆಡ್ತೀಯ ಅಲ್ವಾ? ನಗು ಬರುತ್ತೆ ಕಣೋ ನಿನಗೆ, ಈಗ ನಾನು ನೋಡಿದ್ರೆ ನಗು ಬರುತ್ತೆ. ಏನು ಮಾಡ್ತೀಯಪ್ಪ, ಪಾಗಲ್ ಪ್ರೇಮಿ ಆಗಿಬಿಟ್ಟಿದ್ದೀನಲ್ಲ. ಥು, ನಂದು ಒಂದು ಜನ್ಮನ, ಯಾರ ಮುಂದೆನೂ ಸೋಲೋದು ನಾನು, ಅವಳ ಮುಂದೆ ಮಾತಾಡೋಕ್ಕೂ ಎದುರುವಂಥ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟೆ. ನಾನು ಹೋಗಲಿ, ಅಪ್ಪ ತಂಗಿ ಮಗಳು ಅನ್ನೋ ಅಕ್ರೆ ಅವರಿಗೆ, ಆ ಅಕ್ರೆ ಅವ್ರ ಸ್ವಾಭಿಮಾನವನ್ನೇ ಪ್ರಶ್ನೆ ಮಾಡೋ ಹಾಗಾಗೋಗಿದೆ. ಮಗನ ಭಾಳ ಹಾಳಾಗೋಯ್ತು ಅಂತ ಕೊರಗೋ ಅಮ್ಮ, ಯಾರು ಖುಷಿ ಕೊಡ್ತಿದ್ದೀನಿ ಗುರು ನಾನು, ಎಲ್ರಿಗೂ ನನ್ನಿಂದ ನೋವೇ. ಕೈಯಲ್ಲಿದ್ದ ಗ್ಲಾಸ್ ಅನಾಯಾಸವಾಗಿ ನೆಲ ಸೇರಿತ್ತು. ಅವಳು ನನ್ನ ಲೈಫಲ್ಲಿ ಬರಬಾರ್ದಿತ್ತಾ ಅಥವಾ ನಾನು ಅವಳ ಲೈಫಲ್ಲಿ ಹೋಗಬಾರ್ದಿತ್ತಾ? ಈ ಹೆಣ್ಮಕ್ಳು ಈಗೋ ಗಂಡ್ಮಕ್ಳನ್ನ ನಾಯಿ ಥರ ಅಲ್ಸುತ್ತಲ್ಲ ಗುರು. ಗೌತಮ್ ಅಂದರೆ ಆ ಹೆಸರಿಗೆ ಒಂದು ಗತ್ತು, ಆದರೆ ಅವಳ ಮುಂದೆ ಗೌತಮ್ ಅಂದರೆ ಅಸಹ್ಯ. ಮನಸ್ಸಿಗೆ ಬೆಲೆ ಕೊಡ್ದವಳು ಹೆಸರು ಕೊಡ್ತಾಳ. ಅಳೋಣ ಅಂದರೆ ಚಿಕ್ಕದ್ರಿಂದ ಅಹಂಕಾರನ ಪೋಲಿಯೋ ಡ್ರಾಪ್ ಥರ ಹಾಕಿ ಬೆಳೆಸಿದಾಳಮ್ಮ. ಕಣ್ಣೀರಿಗೂ ಈ ಕಲ್ಲು ಹೃದಯ ಅಂದರೆ ಭಯ. ಆದರೆ ಅವಳಿಗೆ ಈ ಕಲ್ಲು ಹೃದಯದಲ್ಲಿ ಇರೋ ಪ್ರೀತಿಯ ಸೆಲೆ ದ್ರೋಹದ ಸಂಕೇತ. ಯಾರಿಗೆ ಹೇಳ್ಕೊಳ್ಳಿ ನನ್ನ ನೋವನ್ನ? ಬೆಳಕಾದರೆ ಇನ್ನು ಕಣ್ಮುಂದೆ ಅವಳು ಕಾಣಲ್ಲ. ಹೋಯ್ತು, ಎಲ್ಲ ಹೋಯ್ತು. ನನ್ನ ಆಸೆ, ಕನಸು, ಭರವಸೆ ಎಲ್ಲ ನೀರಲ್ಲಿ ಹೋಮ ಆಗೋಯ್ತು ಎಂದು ನಿಟ್ಟುಸಿರು ಬಿಟ್ಟು ವಿವೇಕ್ನತ್ತ ತಿರುಗಿದನು. ಶಿವ ಬಲ್ತಿದ್ದೀನಿ ಊಟ ಏನನನ್ನು ತೊದಲುತ್ತಾ ಮಲಗಿದ್ದನು ವಿವೇಕ್.
ಇವನೊಬ್ಬ ಲೇಖನ ಅಂತಾನೆ, ಕನಸಲ್ಲಿ ಸುಮನ ಕನ್ವರಿಸ್ತಾ ಇದ್ದಾನೆ. ಒಟ್ಟು ಸುಖ ಪುರುಷ. ನೋವಿನ ನಗು ನಕ್ಕು ಅವನ ಬಳಿ ಬಂದು ಅವನ ಕೈಯಲ್ಲಿದ್ದ ಅರ್ಧ ಖಾಲಿಯಾಗಿ ಟೇಬಲ್ ಮೇಲೆ ಕುಳಿತಿದ್ದ ಬಿಯರ್ ಬಾಟಲಿಯನ್ನು ಕೈಗೆತ್ತಿಕೊಂಡನು. ಒಂದೇ ಗುಟುಕಿಗೆ ಮುಗಿಸಿದವನಿಗೆ ಘಾಟಿಗೆ ನತ್ತು ಹತ್ತಿದಂತಾಯಿತು. ಕೆಮ್ಮುತ್ತಾ ಕುರ್ಚಿಯ ಮೇಲೆ ಕುಕ್ಕರಿಸಿದವನು, ಅರ್ಥ ಮಾಡ್ಕೊಳ್ಳೆ, ನೀನು ನನ್ನ ಪ್ರಾಣ ಕಣೆ, ದ್ವೇಷ ಮಾಡಬೇಡ್ವೆ, ನಾನು ಮನುಷ್ಯನೇ ಕಣೆ. ಆಕಾಶದತ್ತ ನೋಡುತ್ತಾ ಒತ್ತರಿಸಿ ಬರುತ್ತಿದ್ದ ಅಳುವಿಗೆ ಅನಾಯಾಸವಾಗಿ ದಾರಿ ಮಾಡಿಕೊಟ್ಟನು. ಪ್ರಣತಿ, ಇಷ್ಟು ಕತ್ಲಲ್ಲಿ ಒಬ್ಳೆ ನಿಂತಿಯಲ್ಲ ಪುಟ್ಟ ಎನ್ನುತ್ತಾ ನಗುತ್ತಾ ಅವಳ ಬಳಿಗೆ ಬಂದರು ರೇಖಾ. ಕಣ್ಣೀರನ್ನು ಒರೆಸಿಕೊಂಡು ಮುಖದ ಮೇಲೆ ನಗುವಿನ ಸೋಗೆ ಹಾಕಿಕೊಂಡವಳು, ಚಂದ್ರ ನೋಡಿ ಆಂಟಿ, ಎಷ್ಟು ಚಂದ ಕಾಣಿಸ್ತಾ ಇದ್ದಾನೆ ಎಂದು ಮುದ್ದು ಮುದ್ದಾಗಿ ಹೇಳಿದಳು. ಆ ಚಂದ್ರ ಏನೋ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ, ಆದರೆ ಈ ಚಂದ್ರಿಕೆ ಮುಖದ ಮೇಲಿರೋ ಕಲೆಗೆ ಕಾರಣ ಏನು? ಕೈಕಟ್ಟಿ ಅವಳತ್ತಲೇ ನೋಡುತ್ತಾ ಕೇಳಿದರು. ಅದು ಏನೋ ಹುಳ ಬೀಳ್ತು ಆಂಟಿ ಕಣ್ಗೆ, ಹೊಸ್ಕಿಕೊಂಡೆ ನೋಡಿ, ಕಾಡಿಗೆ ಹರಡ್ಕೊಂಡ್ಬಿಟ್ಟಿದೆ ಅನಿಸುತ್ತೆ. ಬಾರದ ನಗುವನ್ನು ಮುಖದ ಮೇಲೆ ತಂದು ಕೂರಿಸುವ ಸಣ್ಣ ಪ್ರಯತ್ನ ಮಾಡಿದಳು. ಕಾಡಿಗೆ ಕೆನ್ನೆವರೆಗೂ ಹರ್ಕೊಂಡು ಬರುತ್ತಾ? ಕಣ್ಣಲ್ಲೇ ಸನ್ನೆ ಮಾಡಿ ಕೇಳಿದರು. ತಲೆ ಬಾಗಿಸಿದವಳು ಬಿಕ್ಕುತ್ತಾ ಅವರನ್ನು ಬಂದು ಅಪ್ಪಿದಳು. ಅಪ್ಪನ್ ಬಿಟ್ಟರೆ ನನಗೆ ಬೇರೆ ಸಂಬಂಧಗಳ ಪರಿಚಯನೇ ಇಲ್ಲ ಆಂಟಿ. ಶಾರದಮ್ಮ ಅಷ್ಟೋ ಇಷ್ಟೋ ಆ ಜಾಗನ ತುಂಬಿದ್ರು. ಆದರೆ ನೀವುಗಳು ನಮ್ಮ ಮನೆಗೆ ಬಂದ ಮೇಲೆ ನಾನು ಸಂಪೂರ್ಣ ಪ್ರೀತಿಯಲ್ಲಿ ಮಿಂದೆದ್ದಿದ್ದೀನಿ. ನೀವು ತೋರಿಸೋ ಪ್ರೀತಿ, ಅಂಕಲ್ ತೋರಿಸೋ ಕಾಳಜಿ ನನಗೆ ಮಾತಲ್ಲಿ ವರ್ಣಿಸೋಕ್ಕಾಗ್ತಾ ಇಲ್ಲ ಆಂಟಿ. ನೀವೆಲ್ಲ ಇಷ್ಟು ದಿನ ನನ್ನ ಜೊತೆಗಿದ್ರಿ, ಆದರೆ ಇನ್ನು ಮುಂದಕ್ಕೆ ಹೇಳಲಾಗದೆ ಬಿಕ್ಕಿದಳು. ಮುಂದೆ ಏನು? ಮುಂದೆ ಕೂಡ ನಿನ್ನೊಟ್ಟಿಗಿರ್ತೀವಿ. ಅವಳ ಬೆನ್ನು ದಡವಿದರು ಪ್ರೀತಿಯಿಂದ. ಇಲ್ಲ ಆಂಟಿ, ಅದಕ್ಕೆ ನಾನು ಅರ್ಹಳಲ್ಲ. ನಿಮ್ಮನ್ನು ಒಪ್ಪಿಕೊಂಡಷ್ಟು ಸುಲಭವಾಗಿ ನನ್ನ ಮನಸ್ಸು ನಿಮ್ಮ ಮಗನನ್ನು ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ಅಳು ನಿಂತಿರಲೇ ಇಲ್ಲ ಅವಳದು. ಅವನನ್ನೇನಕ್ಕೆ ತಗೊಳ್ತೀಯ? ನಿನಗೆ ಯಾರಿಷ್ಟ, ಯಾರು ಬೇಕು, ಯಾರ ಜೊತೆಗಿದ್ರೆ ನಿನಗೆ ಸೇಫ್ ಫೀಲ್ ಆಗುತ್ತೆ ಹಾಗಿರು, ಸಮಾಧಾನಿಸಿದರು. ಆಂಟಿ, ಆದರೆ ನಿಮ್ಗೆ ಕೋಪ ಬರಲ್ವಾ? ಕೇಳಿದಳು. ನೆಗಡಿ ಇದೆ ಅಂತ ಮೂಗು ಕುಯ್ದುಕೊಳ್ಳೋಕ್ಕಾಗುತ್ತಾ? ಕೋಪ ಮಾಡಿಕೊಂಡ್ರೆ ಸೊಸೆಯಾಗಲ್ಲದಿದ್ರೂ ಮನೆ ಮಗಳಾಗಿ ನಮ್ಮ ಒಟ್ಟಿಗಿರ್ತೀಯ. ರಾಘವ್ ಕನಸದು, ತಂಗಿಯನ್ನು ಹೆಗಲ ಮೇಲೆ ಹೊತ್ತು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡವರು. ಅವಳ ಮಗಳನ್ನು ಅಷ್ಟೇ ಅಕ್ರಿಂದ ಕಾಣಬೇಕು ಅಂತ ಅನ್ನೋದು ಅವರ ಆಸೆ. ಅದು ನೆರವೇರಿದ್ರೆ ಅದಕ್ಕಿಂತ ಖುಷಿ ಬೇರೆ ಏನು? ಕೋಪ ಮಾಡ್ಕೊಂಡಿಲ್ಲ ಅಂದರೆ ಇದೆಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಅಂದಮೇಲೆ ಕೋಪ ಮಾಡ್ಕೊಳ್ಳೋಕೆ ಕಾರಣ ಏನಿದೆ?
ಆದರೆ ನಿಮ್ಮ ಮಗ ಅಳುಕುತ್ತಾ ಕೇಳಿದಳು. ಅವನ ಮದುವೆಗೆ ಅರ್ಥನೇ ಇಲ್ಲ ಅಲ್ವಾ? ಹೇಗೂ ನೀನು ಒಪ್ಕೊಂಡಿಲ್ಲ, ತಲೆ ಯಾಕೆ ಕೆಡಿಸ್ಕೊಳ್ತೀಯಾ? ಅವನನ್ನು ನೀನು ದ್ವೇಷ ಮಾಡಿದಷ್ಟು ನಿನ್ನ ಮನಸ್ಸಲ್ಲಿ ಶಾಶ್ವತವಾಗಿ ಬೇರೂರಿ ಕುಳಿತುಬಿಡ್ತಾನೆ. ಮರೆತು ಬಿಡು, ನಿನಗೂ ಒಂದು ಹೊಸ ಜೀವನ ಇದೆ, ಹಾಗೆ ಅವನಿಗೂ ಕೂಡ ಅರ್ಥಗರ್ಭಿತವಾಗಿ ಹೇಳಿದರು. ತುಂಬ ಪ್ರಾಕ್ಟಿಕಲ್ ಆಗಿ ಮಾತನಾಡಿದ ರೇಖಾರ ಮಾತು ಅಷ್ಟು ಹಿಡಿಸಲಿಲ್ಲ ಅವಳಿಗೆ. ಅದೆಷ್ಟೇ ಫಾರ್ವರ್ಡ್ ಆಗಿದ್ದರೂ ತಂದೆ ಹಾಕಿದ್ದ ಸಂಸ್ಕಾರದ ಬೀಜ ಅವಳ ಅಂತರಂಗದಲ್ಲಿ ಬೆಳೆದು ನಿಂತಿತ್ತು. ಅಷ್ಟು ಸುಲಭವಾಗಿ ಮರೆತು ಮುನ್ನಡೆಯುವಷ್ಟು ಅವಳು ಶಕ್ತಳಾಗಿರಲಿಲ್ಲ. ಅದಾಗದು ಎಂಬ ಕಾರಣಕ್ಕೆ ಅವಳು ಗೌತಮ್ನನ್ನು ದ್ವೇಷ ಮಾಡುತ್ತಾ ಇದ್ದಿತ್ತು.
Thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.